ಫಿಲಮ್ಗಳು ಎಲ್ಲ ಯಾವ ಹೀರೋ ಅಂದ್ರೆ ಇಷ್ಟ?
Darshan.
Darshan.
ಅದೇನ್ ಮೋಡಿ ಮಾಡೋನು ಐಕ್ಳು ಇವನಂದ್ರೆ ಸಾಯ್ತವೆ.
ಎಲ್ಲರೂ ಆಟ್ ಮೇಲೆ ಹಾಕ್ಸ್ತಾರೆ, ಕೈ ಮೇಲೆ ಹಾಕ್ಸ್ತಾರೆ, ಗಾಡಿ ಮೇಲೆ ಹಾಕ್ಸ್ತಾರೆ. ನಾನು ಎರಡು ರೆಪ್ಪೆ ಮೇಲೆ ಹಾಕ್ಸ್ತೀನಿ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಅಂದ್ರೆ ನನ್ನ ಲಿಂಕ್ ಎಷ್ಟು ದೊಡ್ಡದು ಅಂತ.
ಅದು ಎಷ್ಟು ನೋಡ್ಬಿಟ್ಟಿದ್ದೀನೋ ಇಂಥ ಪುಂಗಿ ಗಿರಾಕಿಗಳನ್ನ. ಇದನ್ನ ನಂಬ್ಕೊಂಡು ಹೋದ್ರೆ ಅಷ್ಟೇ ಈ ಗಿರಾಕಿಗಳ ಪೊಟ್ಟು.
ನನ್ ಮಗ ಪರ್ಮಿಷನ್ ಕೊಟ್ರೆ 1606 ಅಂತ ಹಾಕ್ಸೇ ಹಾಕ್ಸ್ತೀನಿ ಅವ್ರಿಗೆ. ರೆಪ್ಪೆ ಮೇಲೆ ಹಾಕ್ಸ್ತೀನಿ ಸರ್, ಯಾಕಂದ್ರೆ ಪ್ರಪಂಚ ನೋಡೋದೇ ನಮ್ ಕಣ್ಣು. ಆ ಕಣ್ ಮೇಲೆ ಹಾಕ್ಸಿದ್ರೆ ಇಡೀ ಪ್ರಪಂಚ ನಮ್ನ ನಮ್ ಬಸ್ ನ ನೋಡುತ್ತೆ.
ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತ you are great. ಕೊಡಿ ನೀನ್ ಕಾಲ್ ಕೊಡು, ಪಾದ ಕೊಡು, ಲೆಗ್ ಕೊಡು, ಪಾದ ಕೊಡು, ಲೆಗ್ ಕೊಡು, ಪಾದ ಕೊಡು, ಲೆಗ್ ಕೊಡು, ಕಾಲ್ ಕೊಡು, ಪಾದ ಕೊಡು, ಲೆಗ್ ಕೊಡು.
Darshan ಬರಲ್ಲ ಅಂದ್ರಲ್ಲ, ಆ ಕಿತ್ತೋಗಿರೋ Darshan 6 ಅಡಿ ಕಟ್ಟೋಟ್ ಬಂದೇ ಬರುತ್ತೆ. ನಾವ್ ಅದ್ರಕ್ಕೆ ಅಲಂಕಾರ ಮಾಡೇ ಮಾಡ್ತೀವಿ, ಅದಕ್ಕೆ ಹಾಲು ಅಭಿಷೇಕ ಮಾಡೇ ಮಾಡ್ತೀವಿ.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಯಾರೇ ಆಗಿರ್ಲಿ, ಅವ್ನ್ ಇಟ್ಕೊಂಡಿರ್ಬೋದು ಕಟ್ಕೊಂಡಿರ್ಬೋದು, ಸೆಕೆಂಡ್ರಿ ಅದು.
ಈ ಮಡಿಕೊಳ್ಳೋದು ಅಂದ್ರೆ ಏನು?
ನೈತಿಕವಾಗಿ ಒಂದು ಹೆಣ್ಣನ್ನು ಮದುವೆಯಾಗಿ ಸುಂದರವಾಗಿ ಬಾಳು ನಡೆಸುತ್ತಿರುವಾಗ ಮತ್ತೊಂದು ಹೆಣ್ಣಿನ ಪ್ರವೇಶದಿಂದ ಆಕರ್ಷಿತನಾಗಿ ಮುಂದಾಗುವ ಅನಾಹುತವನ್ನು ಆನಂದಿಸಿ ಕಾನೂನು ಬಾಹಿರವಾಗಿ ಜೀವನ ಕೊಡುವ ವಿಧಾನಕ್ಕೆ ಅನೈತಿಕ ಸಂಬಂಧ ಎನ್ನುತ್ತಾರೆ.
ಬರೀ ಇಂಥದೆಯಾ?
ಬಟ್ ಅವ್ನ್ ಮಾಡಿರೋ ತಪ್ಪು ಮಾಡಿದಾನೆ. ಸ್ನಾನ ಮಾಡಿ ಮಾಡಿ ಪ್ರತಿ ಒಂದ್ ದೇವರಲ್ಲೂ ನಮ್ ಡಿ ಬಾಸ್ ಬರ್ಲಿ ಅಂತ 101 ತೆಂಗಿನಕಾಯಿ ಹೊಡಿತೀವಿ ಅಂತ ಹರಕೆ ಮಾಡ್ತಾ ಇದೀವಿ ಹೊರತು ಅವ್ರು ಬರೋದ್ ಬೇಡ ಅಂತ ಯಾವ್ದೇ ಒಂದ್ ಮನುಷ್ಯ ಹೇಳ್ತಾ ಇಲ್ಲ.
ಏನಂತೆ ಬೋಸುಡಿ? ನಾನ್ ಯಾಕೆ ಬೋಸುಡಿ ಆಗ್ಲಿ? ನೀನೇ ಕಣೆ ಲೌಡಿ. ಏನು?
ಯಾವಾಗಿಂದ ಆಂಟಿ ನೀವು Darshan ಅಭಿಮಾನಿ?
ಮೇಡಮ್, ನಾನ್ ಲವ್ ಮಾಡೋ ಸ್ಟಾರ್ಟ್ ಮಾಡಿ ಕರಿಯ ಫಿಲಮ್ ಇಂದ. ಅವತ್ತಿಂದ ಅವ್ರು ನನ್ನ ಆಟಕ್ಕೆ ತುಂಬಾ ಟಚ್ ಆಗೋದ್ರು.
ಲವ್.
ನಾನ್ ಲವ್ ಮಾಡೇ ಮದ್ವೆ ಆಗಿತ್ತು.
ಲವ್ ಮ್ಯಾರೇಜ್ ಆಂಟಿ ನಿಮ್ದು? ಎಷ್ಟು ವರ್ಷದ ಲವ್ ನಿಮ್ದು?
22 ವರ್ಷ.